ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Hyundai Santro Xing car ಗಾಡಿ ಕಳ್ಸಿಕೊಡಿದ್ರಲ್ಲ, ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲು?
Sir, 2007 sir.
2007 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ಐದನೇ ಓನರು.
ಐದನೇ ಓನರ್ ತಾವು?
ಹೌದು.
ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗಿತ್ತು ಸರ್ ಕಿಲೋಮೀಟ್ರು?
ಸರ್, 1,60,000 ಓಡಿದೆ ಸರ್.
ಸರ್, 1,60,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಸರ್, ಶೋರೂಮ್ ರೆಕಾರ್ಡ್ ಇಲ್ಲ, ಬಟ್ ಗಾಡಿ ಓಡಿರೋದು ಕನ್ಫರ್ಮ್ ಸರ್ ಅಷ್ಟೇ. ಯಾಕಂದ್ರೆ ಐದನೇ ಓನರ್ ಆಗಿದ್ದೀವಲ್ಲ, ಹಂಗಾಗಿ ಮೀಟ್ರ್ ಟ್ಯಾಪ್ ಮಾಡೋದು ಆ ಥರ ಏನೂ ಆಗಿಲ್ಲ.
ಹ್ಞೂ ಹ್ಞೂ
ಜೆನ್ಯೂನಾಗಿ ಓಡಿರೋ ಗಾಡಿ ಅದು.
ಓಕೆ ಸರ್, ಟೈರ್ ಕಂಡೀಷನ್ಸ್ ಎಲ್ಲ ಯಾವ್ದು ರೇಟ್ ಇದ್ರೆ ಫ್ರಂಟು, ಬ್ಯಾಕ್ ಸೈಡ್, ಸ್ಟೆಪ್ನಿ ಐದು ಟೈರು?
ಸರ್, ಟೈರ್ ಸ್ವಲ್ಪ ವೀಕ್ ಇದೆ, ಒಂದು 35% ಸಿಗ್ಬೋದು ಸರ್ ಅಷ್ಟೇ ಅದು.
ಹೌದಾ? ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ, ಯಾವ ಥರ ಇಟ್ಟಿದ್ದೀರಾ ಸರ್?
ಸರ್, ಇಂಜಿನ್ ಮಾತ್ರ ಸೂಪರಾಗಿದೆ. ಗಾಡಿಗೆ ಸಣ್ಣ ಪುಟ್ಟ ಲೈಟಾಗಿ ಟಚಪ್ ಆಗಿದೆ.
ಲೈಟಾಗಿ ಟಚ್ ಅಪ್ ಆಗೈತೆ ರೀ. ಇಂಜನ್ ಸರ್, ಇದೇನು ಕೆಲಸ ಆಗಿದೆಯಾ ಇಂಜನ್ದು ಆಲ್ರೆಡಿ ವರ್ಕು ಏನು ಸಿವಿಲ್ ಇಂಜಿನ್ ವರ್ಕು?
ಲೈಟಾಗಿ ಟಚಪ್. ಇಲ್ಲ ಸರ್, ಇಲ್ಲ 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 ಸರ್, ಇಂಜಿನ್ ಏನಿಲ್ಲ ಸರ್, ಸ್ಮೂತಾಗಿದೆ. ಪಿಕಪ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಸರ್, ಗಾಡಿಗೆ ಯಾವುದೇ ಥರ ಕೇಸ್ ಇಲ್ಲ. ಪೈಂಟಿಂಗ್ ಆಗಿದೆ ಸರ್.
ಗಾಡಿ ಸಂಪೂರ್ಣವಾಗಿ ಪೇಂಟ್ ಮಾಡಿದ್ದೀರಾ?
ಪೈಂಟಿಂಗ್ ಆಗಿದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಬಂದು ನಿಮಗೆ 2028ರವರೆಗೂ ಸಿಗುತ್ತೆ.
ಓಕೆ.
ಇನ್ಸೂರೆನ್ಸ್ ಈಗ ರೀಸೆಂಟಾಗಿ ಲ್ಯಾಪ್ಸ್ ಆಗಿದೆ, 7 ಡೇಸ್ ಆಗಿದೆ.
ಓಕೆ, ಅದೇನು ಕಟ್ಕೊಡೋದಾ, ತೊಗೊಂಡ್ರೆ ಕಟ್ಕೋಬೇಕಾ?
ಸರ್, ನಮ್ಮ ಇದಕ್ಕೆ ಬಂದರೆ ಕಟ್ಕೊಡ್ತೀನಿ, ಇಲ್ಲ ಅವರೇ ಕಟ್ಕೊಡ್ತೀನಿ ಅಂದರೆ ಅದು ವ್ಯಾಲ್ಯೂಯೇಷನ್ ಇದೆ, ಅದನ್ನು ಡಿಸ್ಕೌಂಟ್ ಮಾಡಿಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ. ಓಕೆ ಸರ್, ನಿಮ್ಮ ಕೈಯಾಗ ಮೈಲೇಜ್ ಏನು ಬರುತ್ತೆ ಸರ್ ವೆಹಿಕಲ್ ಇದು?
ಸರ್, ನನ್ನ ಯಾವುದೂ ಗಾಡಿ ಮೈಲೇಜ್ ಚೆಕ್ ಮಾಡಿಲ್ಲ, ಬಟ್ ನನ್ನ ಪ್ರಕಾರ ಸರ್ ಒಂದು 16ರಿಂದ 17 ಬರುತ್ತೆ ಸರ್.
ಹೌದಾ? ಓಕೆ ಸರ್, 2007 ಮಾಡಲ್ ಆಗಿರೋದ್ರಿಂದ ಸರ್ ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ಏನೇನು ಐತ್ರಿ ಇದಕ್ಕೆ?
ಸರ್, ಪವರ್ ಸ್ಟೇರಿಂಗ್ ಇದೆ, 4 ಡೋರು. ಹಾಂ, ಪವರ್ ಸ್ಟೇರಿಂಗು, 4 ಪವರ್ ವಿಂಡೋ, AC ಇದೆ.
ಓಕೆ.
ಸರ್, 2 ಸ್ಪೀಕರ್ ಹಾಕ್ಸಿದ್ದೀನಿ ಡ್ಯಾಶ್ ಬೋರ್ಡ್ಗೆ.
ಓಕೆ.
ಇದು ಅಷ್ಟೇ ಸರ್ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಸ್ಪೀಕರು?
ಹೌದು ಸರ್, ನಾನು ಹಾಕ್ಸ್ಕೊಂಡಿರೋದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, 1,30,000 ಹೇಳ್ತಾ ಇದ್ದೀನಿ.
1,30,000 ಹೇಳ್ತಾ ಇದ್ರೆ, 2007 ಮಾಡೋದು, ತಾವು ಆಲ್ರೆಡಿ ಐದು ಓನರ್ ಆಗಿದ್ದಾರೆ, ತೊಗೊಳೋರು ಆರು ಓನರ್ ಆಗ್ತಾರೆ, ಹೌದಾ?
ಹೌದು ಸರ್.
1,30,000ದಾಗ ಸರ್, ಅಂದರೆ ಇವಾಗ ಇನ್ಶೂರೆನ್ಸ್ ಎಲ್ಲ ಕಟ್ಕೊಡೋದು ಹೇಳ್ತಾ ಇದ್ರೆ ಹೆಂಗಿದು?
ಸರ್, ಈಗ ನನ್ನ ವ್ಯಾಲ್ಯೂಯೇಷನ್ಗೆ ಬಂದರೆ ಸರ್, ನಾನೇ ಕಟ್ಕೊಡ್ತೀನಿ. ಇಲ್ಲ ಅವರೇ ಕಟ್ಕೊಡ್ತೀನಿ ಅಂದರೆ ಅದು ವ್ಯಾಲ್ಯೂಯೇಷನ್ ಅದೇನಿದೆ ಅದನ್ನು ಡಿಸ್ಕೌಂಟ್ ಮಾಡಿಕೊಡ್ತೀನಿ.
ಹೌದಾ?
ಹೌದು ಸರ್.
ಓಕೆ, ಅಂದರೆ ಹೆಚ್ಚು ಕಡಿಮೆ ಏನು ಮಾಡ್ಕೊಡ್ತೀರಾ? ಅಂದ್ರೆ ನೆಗೆಶ್ಬಲ್ ಅಂತ ಇರುತ್ತಲ್ಲ ಸರ್, ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಾ ಗಾಡಿ?
ಖಂಡಿತವಾಗ್ಲೂ ಮಾಡ್ಕೊಡೋಣ ಸರ್. ನಿಮ್ಮ ಕಡೆಯಿಂದ ಬಂದರೆ ಖಂಡಿತವಾಗ್ಲೂ ಮಾಡಿಕೊಡ್ತೀನಿ.
ಹ್ಞೂ. ಓಕೆ ಸರ್, ಗಾಡಿ ಅಂತ ಲೊಕೇಶನು?
ಸರ್, ಇದು ರಾಮನಗರ ಸಿಟಿಲೇ ಸರ್ ಇರೋದು.
ಹೌದಾ?
ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ಇರಲಿ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.
Okay sir.